ಪರಮಪಿತ, ಪರಮಶಿಕ್ಷಕ, ಪರಮ ಸದ್ಗುರು, ಪರಮಾತ್ಮನ ಅತಿ ಪ್ರೀತಿಯ ಸಂತಾನರಾಗಿರುವಂತಹ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಆತ್ಮೀಯ ದೈವಿ ಸಹೋದರ ಸಹೋದರಿಯರಿಗೆ ಹಾಗೂ ಈ ದೇವಸ್ಥಾನದ ಕಮಿಟಿಯ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿರುವಂತಹ ಎಲ್ಲ ಆತ್ಮೀಯ ದೈವಿ ಸಹೋದರ ಸಹೋದರಿಯರಿಗೆ ವಂದಿಸಿ, ಇವತ್ತು ಇಷ್ಟೆಲ್ಲ ದೊಡ್ಡ ಭಕ್ತಿಯ ಸಾಗರದಲ್ಲಿ ಮುಳುಗಿರುವಂತಹ ಎಲ್ಲ ಮಾತೆಯರು ಕೂತ್ಕೊಂಡಿದ್ದೀರಿ. ತಮ್ಮನ್ನೆಲ್ಲ ನೋಡಿ ಬಹಳಷ್ಟು ಸಂತೋಷ ಅನ್ನಿಸ್ತದೆ. ಭಾರತ ಹಬ್ಬಗಳ ದೇಶ, ಅನೇಕ ಹಬ್ಬಗಳನ್ನು ಆಚರಣೆ ಮಾಡ್ತೀವಿ. ಅದರಲ್ಲಿ ನವರಾತ್ರಿ ಹಬ್ಬನೂ ಕೂಡ ಒಂದು. ನವರಾತ್ರಿ ಅಂತ ಹೇಳ್ತೀವಿ. ನವರಾತ್ರಿಯ ಸಮಯದಲ್ಲಿ ದೀಪವನ್ನು ಬೆಳಗಿಸ್ತೀವಿ, ನಂದಾದೀಪವನ್ನು ಬೆಳಗಿಸ್ತೀವಿ. ಒಂಬತ್ತು ದಿನಗಳವರೆಗೆ ನಿರಂತರವಾಗಿ ನಂದಾದೀಪವನ್ನು ಬೆಳಗಿಸ್ತೀವಿ. ಈ ಒಂದು ದೀಪವನ್ನು ಬೆಳಗಿಸುವಂತಹ ಒಂದು ರಹಸ್ಯ, ಆಧ್ಯಾತ್ಮಿಕ ರಹಸ್ಯ ಏನು ಅಂತಂದರೆ, ದೀಪವನ್ನು ಯಾವಾಗ ಬೆಳಗಿಸ್ತೀವಿ ಅಂತಂದರೆ ಕತ್ತಲೆಯ ಸಮಯದಲ್ಲಿ. ಕತ್ತಲೆ ಅಂತಂದರೆ ಅಜ್ಞಾನದ ಅಂಧಕಾರ. ದೀಪ ಬೆಳಗಿಸುವುದು ಅಂದರೆ ಜ್ಞಾನವನ್ನು ಕೊಡುವಂಥದ್ದು. ಒಂಬತ್ತು ದಿನಗಳವರೆಗೆ ನಿರಂತರವಾಗಿ ಆ ದೀಪವನ್ನು ಕೂಡ ಎಲ್ಲಿ ಹಚ್ಚುತ್ತೀವಿ ಅಂತಂದರೆ ಮಣ್ಣಿನ ಹಣತೆಯಲ್ಲಿ ಹಚ್ಚುತ್ತೀವಿ. ಮನೆಯಲ್ಲಿ ಬಂಗಾರದ್ದೇ ದೀಪ ಪಣತಿ ಇರ್ಬೋದು, ಬೆಳ್ಳಿಯದೇನೆ ಇರ್ಬೋದು, ಕಲ್ಲಿನದೇ ಇರ್ಬೋದು, ತಾಮ್ರ ಕಂಚಿನದೇ ಇರ್ಬೋದು. ಆದರೆ ಈಗ ಒಂಬತ್ತು ದಿನಗಳವರೆಗೆ ಹಚ್ಚುವಂತಹ ದೀಪ ಮಣ್ಣಿನ ಹಣತೆಯಲ್ಲಿ ದೀಪ ಹಚ್ಚುವಂಥ ಪದ್ಧತಿ. ಇದು ಒಂಬತ್ತು ದಿನಗಳವರೆಗೆ ನಿರಂತರ ಆಗ್ತಾ ಇರಬೇಕು. ಹಗಲು ರಾತ್ರಿ ಜಾಗ್ರತೆಯಿಂದ ಜಾಗರಣೆಯಿಂದ ಆ ದೀಪವನ್ನು ಕಾಯ್ತಾ ಇರ್ತೀರಿ. ಯಾಕೆ? ಇದರದ ರಹಸ್ಯ ಏನು ಅಂದರೆ, ಈ ದೇಹನೂ ಕೂಡ ಮಣ್ಣಿನಿಂದ ಮಾಡಿರುವಂತಹ ಹಣತೆ. ಈ ದೇಹದ ಒಳಗಡೆ ಇರುವಂತಹ ಒಂದು ಚೈತನ್ಯ ಶಕ್ತಿ, ಜ್ಯೋತಿ ಸ್ವರೂಪ ಆತ್ಮ ಇದೆ. ನಾನು ಆತ್ಮ ಅನ್ನುವಂತಹ ಸ್ಮೃತಿ ನಿರಂತರವಾಗಿ ಇರಬೇಕು ಅನ್ನೋದಕ್ಕಾಗಿ ಆ ದೀಪವನ್ನು ಬೆಳಗಿಸುವಂಥ ಪದ್ಧತಿಯನ್ನು ನಮ್ಮ ಹಿರಿಯರು ಮಾಡಿದರು. ಯಾಕೆ ಅಂತಂದರೆ ಒಂಬತ್ತು ದಿನಗಳವರೆಗೆ ನಿರಂತರವಾಗಿ ಬೆಳಗಿಸಬೇಕು ಅಂತಂದರೆ ಜಗತ್ತಿನಲ್ಲಿ ಎಲ್ಲ ಕಡೆಗೂ ಇವತ್ತು ಅಜ್ಞಾನ ತುಂಬ್ಕೊಂಡ್ಬಿಟ್ಟದೆ. ಎಲ್ಲ ಕಡೆಗೂ ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರ, ಭಯ, ರೋಗ, ಚಿಂತೆ ಎಲ್ಲವೂ ಅತಿಯಾಗ್ಬಿಟ್ಟದೆ. ಇಂತಹ ಸಮಯದಲ್ಲಿ ಈ ಎಲ್ಲದರಿಂದಲೂ ಬಿಡುಗಡೆ ಆಗಬೇಕು ಅಂದರೆ ನಮ್ಮಲ್ಲಿ ಜ್ಞಾನದ ಜ್ಯೋತಿ ಅನ್ನುವಂಥದ್ದು ಬೆಳಗಿಸ್ಕೊಳ್ಬೇಕಾಗ್ತದೆ. ಆ ಜ್ಞಾನದ ಜ್ಯೋತಿಯ ಪ್ರತೀಕವಾಗಿ ಈ ಹಬ್ಬದಲ್ಲಿ ರಾತ್ರಿಯ ಸಮಯದಲ್ಲಿ ದೀಪವನ್ನು ಬೆಳಗಿಸಲಾಗ್ತದೆ. ಹಾಗೂ ಈ ನವರಾತ್ರಿಯ ಸಮಯದಲ್ಲಿ ದೇವಿಯನ್ನು ಪೂಜೆ ಮಾಡಲಾಗ್ತದೆ. ವಿವಿಧ ರೂಪದಲ್ಲಿ ಎಲ್ಲ ದೇವಿಯರನ್ನು ಪೂಜೆ ಮಾಡಲಾಗ್ತದೆ. ಶಾರದಾ ದೇವಿ, ಲಕ್ಷ್ಮೀ ದೇವಿ, ಗಾಯತ್ರಿ ದೇವಿ ಲ ಹಾಗೂ ಪಾರ್ವತಿ ದೇವಿ, ದುರ್ಗಾದೇವಿ, ಈ ರೀತಿ ಅನೇಕ ದೇವಿಗಳನ್ನು ಪೂಜೆ ಮಾಡಲಾಗ್ತದೆ. ಯಾಕೆ ಅಂದರೆ ದೇವಿಯರಿಗೆ ಶಿವಶಕ್ತಿಯರು ಅಂತ ಹೇಳಲಾಗ್ತದೆ. ಶಿವನಿಂದ ಶಕ್ತಿಯನ್ನು ಪಡೆದಿರುವಂಥವರು. ಹಾಗೂ ದೇವಿಯರು ಹೇಗೆ ಉತ್ಪತ್ತಿ ಆದರು ಅನ್ನೋದಕ್ಕಾಗಿ ಪುರಾಣದಲ್ಲಿ ಒಂದು ಕತೆ ಬರ್ತದೆ. ಈ ಭೂಮಿಯ ಮೇಲೆ ನಾರಾಯಣನು ಮಾಯಾನಿದ್ರೆಯಲ್ಲಿ ಮಲಗಿದ್ದ. ಆ ಸಮಯದಲ್ಲಿ ಅಸುರರ ಉಪಟಳ ಹೆಚ್ಚಾಗಿತ್ತು. ಅಸುರರ ಶಕ್ತಿ ಹೆಚ್ಚಾಗಿ ಆ ದೇವತೆಗಳನ್ನು ತಮ್ಮ ಬಂದಿಗಳನ್ನಾಗಿ ಮಾಡಿಕೊಂಡಿದ್ದರು. ಆ ಸಮಯದಲ್ಲಿ ಆ ಅಸುರರಿಂದ ಬಿಡುಗಡೆ ಆಗಬೇಕು, ಅಸುರರಿಂದ ಮುಕ್ತರಾಗಬೇಕು, ಮತ್ತೆ ಈ ಭೂಮಿಯ ಮೇಲೆ ದೈವಿ ರಾಜ್ಯದ ಸ್ಥಾಪನೆ ಮಾಡಬೇಕು ಅಂತಂದರೆ ಆ ಅಸುರರ ಸಂಹಾರ ಮಾಡೋದಕ್ಕಾಗಿ ಶಿವನ ಹತ್ತಿರ ಹೋಗಿ ಕೇಳಿಕೊಂಡ್ರು. ಎಲ್ಲ ದೇವತೆಗಳು ಸೇರಿ ಶಿವನ ಹತ್ತಿರ ಹೋಗಿ ಕೇಳಿಕೊಂಡ್ರು, ನಮ್ಮನ್ನೆಲ್ಲ ರಕ್ಷಣೆ ಮಾಡಬೇಕು ಅಂತ. ಆಗ ಶಿವನು ಶಕ್ತಿಯನ್ನು ಸೃಷ್ಟಿಸಿದ. ಆ ಶಕ್ತಿಯ ಮೂಲಕ ಅಸುರರನ್ನು ಸಂಹಾರ ಮಾಡಿದ. ಆ ಅಸುರರಲ್ಲಿ ನಾವು ಕಥೆ ಪುರಾಣಗಳಲ್ಲಿ ಕೇಳ್ತೇವೆ, ಶುಂಭ ನಿಶುಂಭ ಅಂತ ಕೇಳ್ತೀವಿ, ಮಧು ಮತ್ತು ಕೈಟಭ ಅಂತ ಕೇಳ್ತೀವಿ, ರಕ್ತ ಬೀಜಾಸುರ ಅಂತ ಕೇಳ್ತೀವಿ, ಮಹಿಷಾಸುರ ಅಂತ ಕೇಳ್ತೀವಿ. ಈ ಎಲ್ಲ ಅಸುರರನ್ನು ದೇವಿ ಏನು ಮಾಡ್ತಾರೆ, ಬೇರೆ ಬೇರೆ ದೇವಿಗಳು ಆ ಬೇರೆ ಬೇರೆ ದೇವತೆಗಳನ್ನು ಸಂಹಾರ ಮಾಡಿ ಅಸುರರ ಸಂಹಾರ, ಅಸುರ ಸಂಹಾರಿಣಿ ಅನ್ನುವಂತಹ ಒಂದು ಟೈಟಲನ್ನು ಕೊಟ್ಟಿರುವಂಥದ್ದನ್ನು ನಾವು ನೋಡ್ತೇವೆ. ಈ ಯಾವ ಅಸುರರು, ಅಸುರರು ಯಾರು, ಎಲ್ಲಿದ್ದಾರೆ ಅನ್ನೋದನ್ನು ನಾವು ವಿಚಾರ ಮಾಡಬೇಕಾಗಿದೆ. ರಾಕ್ಷಸರನ್ನು ಅಸುರರನ್ನು ನಾವಿಷ್ಟು ಜನ ಎಲ್ಲ ಕೂತ್ಕೊಂಡಿದ್ದೀವಿ, ಎಲ್ಲಾದರೂ ನೋಡಿದ್ದೀವಾ? ಸಿನಿಮಾಗಳಲ್ಲಿ ನೋಡಿದ್ದೀವಿ, ಪೌರಾಣಿಕ ಕಥೆಗಳಲ್ಲಿ ಕೇಳಿದ್ದೀವಿ, ಆದರೆ ಪ್ರತ್ಯಕ್ಷದರ್ಶಿಯನ್ನಾಗಿ ಅಸುರರನ್ನು ನೋಡಿದ್ದೀವಾ? ಇಲ್ಲ. ನಮ್ಮ ಹಿರಿಯರನ್ನು ಯಾರಾದರೂ ಕೇಳಿದರೆ ರಾಕ್ಷಸರನ್ನು ಅಸುರರನ್ನು ನೋಡಿದ್ದೀರಾ ಅಂತಂದರೆ ಅವರು ನೋಡಿಲ್ಲ. ಆ ರಾಕ್ಷಸರು ಎಲ್ಲಿದ್ದಾರೆ? ಆ ರಾಕ್ಷಸರು ಯಾರು ಅಂತಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಈ ಎಲ್ಲ ವಿಕಾರಿ ಗುಣಗಳೇ ನಿಜವಾದ ರಾಕ್ಷಸರು. ಆ ವಿಕಾರಿ ಗುಣಗಳ ಕಾರಣದಿಂದ ಮನುಷ್ಯ ದೈವಿ ಗುಣಗಳನ್ನು ಕಳೆದುಕೊಂಡು ಅಸುರಿ ಗುಣಗಳಿಗೆ ವಶ ಆಗಿ ಅಸುರರಂತಹ ಕರ್ಮವನ್ನು ಇವತ್ತು ಮಾಡ್ತಾ ಇದ್ದಾನೆ. ಇವತ್ತು ನಾವು ನೋಡ್ತೇವೆ, ಮನುಷ್ಯ ಎಂಥವನು ಅಂತಂದರೆ ಎರಡು ಮಂಗಗಳು ಮಾತಾಡ್ತಾ ಇದ್ವಂತೆ. ಒಂದು ಮಂಗ ಹೇಳ್ತದಂತೆ, ಮನುಷ್ಯರು ಅಂದರೆ ನನಗೆ ಛೀ ಅನ್ನಿಸ್ತದೆ ಅಂತ. ಮತ್ತೊಂದು ಮಂಗ ಕೇಳ್ತದಂತೆ, ಯಾಕೆ ಅಂತ. ನಾವು ಮಂಗಗಳು ಅನಿಸ್ಕೊಂಡು, ಪ್ರಾಣಿಗಳು ಅನಿಸ್ಕೊಂಡು, ಬುದ್ಧಿಹೀನರು ಅನಿಸ್ಕೊಂಡು ನಮ್ಮ ಜಾತಿಯವರ ರಕ್ತವನ್ನು ನಾವು ಕುಡಿದಿಲ್ಲ.
ನಮ್ಮ ಜಾತಿಯವರನ್ನು ನಾವು ನಾಶ ಮಾಡಿಲ್ಲ, ನಾವು ಮಂಗಗಳು. ಆದರೆ ಮನುಷ್ಯ ಬುದ್ಧಿವಂತ ಅನಿಸ್ಕೊಂಡು ತಮ್ಮ ಜಾತಿಯನ್ನೇ ತಾನು ನಿರ್ನಾಮ ಮಾಡ್ತಾ ಇದ್ದಾನೆ, ತಮ್ಮ ಜಾತಿಯ ರಕ್ತ ಕುಡಿತಾ ಇದ್ದಾನೆ, ತಮ್ಮ ಜಾತಿಯನ್ನು ನಾಶ ಮಾಡ್ತಾ ಇದ್ದಾನೆ. ಇಂತಹ ನೀಚ ಮನುಷ್ಯ ನಮ್ಮ ಜಾತಿಯವನು ಅಂತ ಹೇಳ್ಕೊಳ್ತಾನಲ್ಲ, ಮಂಗನ ಜಾತಿಯವನು ಅಂತ ಹೇಳ್ಕೊಳ್ತಾನಲ್ಲ, ನನಗೆ ಛೀ ಅನ್ನಿಸ್ತದೆ ಅಂತ ಹೇಳ್ತದಂತೆ. ಈ ಮಾತು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತು ಮನುಷ್ಯ ಮನುಷ್ಯನನ್ನು ನೋಡಿದರೆ ಹೆದರ್ತಾನೆ. ಒಂದು ಹಾ ಹೆಬ್ಬಾಮು ನೂರು ಹೆಬ್ಬಾವುಗಳು ಬಂತು ಅಂದರೆ ಭಯ ಪಡೋದಿಲ್ಲ. ಒಂದು ಘಟಸರ್ಪ ಸಾವಿರ ಸರ್ಪಗಳು ಬಂದರೆ ಹೆದರುವುದಿಲ್ಲ. ಒಂದು ಹೆಬ್ಬುಲಿ ಸಾವಿರ ಹೆಬ್ಬುಲಿಗಳು ಬಂದರೆ ಹೆದರುವುದಿಲ್ಲ. ಆದರೆ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯ ಎದುರುಗಡೆ ಬಂದಾಗ ಭಯ ಪಡುವಂಥ ಪರಿಸ್ಥಿತಿ ಇವತ್ತು ನಾವು ಎದುರಿಸ್ತಾ ಇದ್ದೀವಿ. ಆದರೆ ಇದು ಜಗತ್ತು ಅಸುರಿ ರಾಜ್ಯ. ಅಸುರಿ ರಾಜ್ಯ ಅಂದರೆ ಕೆಟ್ಟ ಗುಣಗಳಿಂದ ತುಂಬಿರುವಂತಹ ರಾಜ್ಯ ಆಗಿದೆ. ಅಸುರರನ್ನು ನಾವು ನೋಡ್ತೀವಿ, ತಲೆ ಮೇಲೆ ಕೋಡು, ಉದ್ದುದ್ದ ಹಲ್ಲು, ಉರಿ ಉರಿ ಕಣ್ಣು, ಕೆದರಿದ ಕೂದಲು, ಇಂಥದ್ದನ್ನು ನೋಡ್ತೀವಿ. ಆಮೇಲೆ ಅಸುರರ ಕೆಲಸ ಏನು ಅಂತಂದರೆ, ಎಲ್ಲಿ ಒಳ್ಳೆಯ ಕೆಲಸ ನಡೀತದೋ ಅಲ್ಲಿ ವಿಘ್ನ ಹಾಕೋದು, ಆ ಒಳ್ಳೆಯ ಕೆಲಸವನ್ನು ಕೆಡಿಸೋದು, ಇದು ಅಸುರರ ಕೆಲಸ ಅಂತ ಹೇಳ್ತೀವಿ. ಯಾರಿಗೆ ಅಭಿಮಾನ ಅಹಂಕಾರ ಬಂದಿದೆಯೋ ಅವರಿಗೆ ಕೋಡ್ ಬಂದವೆ ಅಂತಾರೆ. ಕೆಟ್ಟ ಶಬ್ದಗಳನ್ನು ಮಾತಾಡಿದಾಗ ಹಲ್ಲು ಉದ್ದು ಬಂದವೆ ಅಂತ ಹೇಳ್ತಾರೆ. ಉರಿ ಯಾವಾಗಲೂ ಸಿಡಿ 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 ಕಿಡಿ ಕಿಡಿ ಇದ್ದಾಗ ಉರಿ ಉರಿ ಕಣ್ಣು ಅಂತ ಹೇಳಲಾಗ್ತದೆ. ಕೆಟ್ಟ ಆಹಾರ, ಅಸುರರ ಆಹಾರ ಏನಿತ್ತು ಅಂತಂದರೆ ಮದಿರೆಯನ್ನು ಕುಡಿತಿದ್ರು, ರಕ್ತ ಕುಡಿತಿದ್ರು, ಮಾಂಸ ತಿಂತಿದ್ರು ಅಂತ ಹೇಳಲಾಗ್ತದೆ. ಯಾರು ಇವತ್ತಿನ ಜಗತ್ತಿನಲ್ಲಿ ಯಾರು ಮಾನವೀಯ ಮೌಲ್ಯಗಳನ್ನು ಕಳೆದುಕೊಂಡಿದ್ದಾರೋ, ಅಸುರಿ ಗುಣಗಳಿಗೆ ವಶ ಆಗಿದ್ದಾರೋ, ಕೆಟ್ಟ ಕರ್ಮವನ್ನು ಮಾಡ್ತಾ ಇದ್ದಾರೋ ಅವರೇ ಅಸುರರು. ಅಂತಹ ಅಸುರರ ನಾಶ ಆಗಬೇಕು ಅಂತಂದರೆ ದೈವಿ ಶಕ್ತಿಯ ಬೇಕು. ಆ ದೈವಿ ಶಕ್ತಿ ಹೇಗೆ ಅಂದರೆ, ನಾವು ಯಾವಾಗ ಸರ್ವಶಕ್ತಿವಂತನಾಗಿರುವಂತಹ ಪರಮಾತ್ಮನನ್ನು ನೆನಪು ಮಾಡ್ತೇವೆ, ಆ ಪರಮಾತ್ಮನ ಜೊತೆಗೆ ನಮ್ಮ ಮನಸ್ಸು ಬುದ್ಧಿಯನ್ನು ಜೋಡಿಸ್ತೇವೆ, ಆಗ ಪರಮಾತ್ಮನಿಂದ ನಾವು ಶಕ್ತಿಯನ್ನು ತಗೊಳ್ಳೋದಕ್ಕೆ ಸಾಧ್ಯ ಇದೆ. ಆ ಶಕ್ತಿಯನ್ನು ಯಾವಾಗ ತಗೊಳ್ತೀವಿ, ದೈವಿ ಶಕ್ತಿ ನಮ್ಮಲ್ಲಿ ಪ್ರಾಪ್ತಿ ಆಗ್ತದೆ. ಆಗ ಅಸುರಿ ಶಕ್ತಿ ತನ್ನಿಂತಾನೇ ನಾಶ ಆಗ್ತದೆ. ಅದಕ್ಕೆ ಅಸುರರ ಸಂಹಾರ ಮಾಡಬೇಕು ಅಂತಂದರೆ ದೈವಿ ಗುಣಗಳನ್ನು ನಮ್ಮಲ್ಲಿ ಅಳವಡಿಸಿಕೊಳ್ಬೇಕು ಹಾಗೂ ಜೀವನದಲ್ಲಿ ಪಾಲನೆ ಮಾಡಬೇಕು. ಆದ್ದರಿಂದ ಈ ಒಂಬತ್ತು ದಿನಗಳ ಆದಮೇಲೆ ಹತ್ತನೇ ದಿನಕ್ಕೆ ದಶಹರ ಅಂತ ಆಚರಣೆ ಮಾಡ್ತೀವಿ. ದಶಹರ ಅಂತಂದರೆ ಹತ್ತು ತಲೆಯ ರಾವಣನನ್ನು ರಾಮನು ಹರಣ ಮಾಡಿದ ದಶಹರ ಅಂತ. ಅಂದರೆ ಹತ್ತು ತಲೆ ಇರುವಂತಹ ವ್ಯಕ್ತಿ ಜಗತ್ತಿನಲ್ಲಿ ಇರುವುದಕ್ಕೆ ಸಾಧ್ಯ ಇದೆನಾ?
ಹತ್ತು ತಲೆ ಯಾತಕ್ಕೆ ತೋರಿಸಿದ್ರು ಅಂತಂದರೆ, ಐದು ಪುರುಷನ ಪಂಚವಿಕಾರಗಳು, ಐದು ಸ್ತ್ರೀಯ ವಿಕಾರಗಳು, ಹತ್ತು ವಿಕಾರಗಳಿಗೆ ಹತ್ತು ತಲೆಯ ರಾವಣ ಅಂತ ಹೇಳಿ. ಆ ರಾವಣನನ್ನು ನಾಶ ಮಾಡಬೇಕು ಅಂತ ರಾಮನ ಯುದ್ಧ ಮಾಡ್ತಿದ್ದ. ಒಂದು ತಲೆಗೆ ಬಾಣ ಬಿಡಿದ್ರಾಗೆ ಮತ್ತೊಂದು ತಲೆ ಬರ್ತಿತ್ತು, ಮತ್ತೊಂದು ತಲೆಗೆ ಬಾಣ ಬಿಡಿದ್ರಾಗೆ ಮತ್ತೊಂದು ತಲೆ ಬರ್ತಿತ್ತು. ಆಗ ವಿಭೀಷಣ ಹೇಳಿದಂತೆ, ರಾ ರಾವಣನ ಸಹೋದರ ಹೇಳಿದಂತೆ, ನೀನು ತಲೆಗೆ ಬಾಣ ಬಿಡಬೇಡ, ಹೊಟ್ಟೆಗೆ ಬಾಣ ಬಿಡು ಅಂತ ಹೇಳಿದಂತೆ. ಹೊಟ್ಟೆಗೆ ಬಾಣ ಬಿಟ್ಟರೆ ಸಾಯ್ತಾನೆ ಅಂತ. ಆ ಬಾಣ ಯಾವುದು ಅಂತಂದರೆ ಅಗ್ನಿ ಅಸ್ತ್ರ. ಅದಕ್ಕೆ ಜ್ಞಾನಾಗ್ನಿ ಯೋಗಾಗ್ನಿ, ಜ್ಞಾನ ಅಸ್ತ್ರ ಯೋಗ ಅಸ್ತ್ರವನ್ನು ಬಿಡಬೇಕು ಅಂತ ಹೇಳಿದಂತೆ. ಹಾಗೆ ರಾಮನು ಅಂದರೆ ಪರಮಾತ್ಮ ರಾಮನು ನಮಗೆ ಬುದ್ಧಿರೂಪಿ ಹೊಟ್ಟೆಗೆ ಜ್ಞಾನ ಮತ್ತು ಯೋಗದ ಅಗ್ನಿ ಅಸ್ತ್ರವನ್ನು ಬಿಟ್ಟಾಗ ನಮ್ಮ ಮನಸ್ಸಿನೊಳಗಡೆ ತುಂಬಿಕೊಂಡಿರುವಂತಹ ಕೆಟ್ಟತನ ನಾಶ ಆಗೋದಕ್ಕೆ ಸಾಧ್ಯ ಆಗ್ತದೆ. ಈಗ ಒಂಬತ್ತು ದಿನಗಳವರೆಗೆ ದೇವಿಯನ್ನು ಆರಾಧನೆ ಮಾಡ್ತೀವಿ, ಆ ಶಕ್ತಿಯನ್ನು ಪಡೆದುಕೊಳ್ತೀವಿ. ಯಾಕೆ ಬರ್ತೀವಿ ಅಂತಂದರೆ ನಮ್ಮ ಒಳಗಡೆ ಇರುವಂತಹ ಕೆಟ್ಟತನವನ್ನು ನಾಶ ಮಾಡ್ಕೊಳ್ಳೋದಕ್ಕಾಗಿ. ಇಷ್ಟೊತ್ತಿನವರೆಗೆ ಕುಂಕುಮಾರ್ಚನೆ ಮಾಡಿದ್ರಿ, ಮಂಗಳಾರತಿ ಮಾಡಿದ್ರಿ, ಉಡಿ ತುಂಬಿದ್ರಿ, ಈ ಎಲ್ಲ ಪ್ರತಿದಿನವೂ ಕೂಡ ದೇವಿಯ ಸೋಬಾನ ಅಂತ ಮಾಡ್ತೀರಿ. ಇದೆಲ್ಲವೂ ಯಾಕೆ ಅಂತಂದರೆ ಎಷ್ಟು ಸಮಯ ಈ ಮಂದಿರದಲ್ಲಿ ಬಂದು ನಾವು ಆ ಸಮಯವನ್ನು ಸತ್ಕರ್ಮದಲ್ಲಿ ಕಳಿತೀವಿ, ಅಷ್ಟು ಪುಣ್ಯದ ಗಳಿಕೆ ನಮ್ದು ಆಗ್ತಾ ಹೋಗ್ತದೆ. ಆ ಪುಣ್ಯದ ಗಳಿಕೆ ಆಗ್ತದೆ, ಪಾಪದ ನಾಶ ಆಗ್ತದೆ. ಆ ಪಾಪ ನಾಶ ಮಾಡ್ಕೊಳ್ಳೋದಕ್ಕಾಗಿ ಇಷ್ಟೆಲ್ಲ ಭಕ್ತಿಯನ್ನು ಮಾಡುವಂಥದ್ದು ನಮ್ಮ ಹಿರಿಯರು ಹಾಕ್ಕೊಟ್ಟಿದ್ದಾರೆ. ಅದಕ್ಕೆ ತಾವೆಲ್ಲರೂ ಆ ಭಕ್ತಿಯನ್ನು ಮಾಡ್ತಾ ಪರಮಾತ್ಮನಿಂದ ಶಕ್ತಿಯನ್ನು ಪಡೆದು ಪಾಪದ ನಾಶ ಮಾಡಿಕೊಂಡು ಪುಣ್ಯದ ಗಳಿಕೆಯನ್ನು ಮಾಡ್ಕೊಳ್ತಾ ಇದ್ದೀರಿ. ಹಾಗೂ ಅದರ ಜೊತೆಗೆ ತಮ್ಮ ಎದುರುಗಡೆ ಚೈತನ್ಯ ದೇವಿಯರನ್ನು ನೋಡ್ತಾ ಇದ್ದೀರಿ. ಆ ಚೈತನ್ಯ ದೇವಿಯರು ಇಷ್ಟೊತ್ತಿನವರೆಗೆ ಸ್ಥಿರ ರೂಪದಲ್ಲಿ ಕೂತ್ಕೊಳ್ಳೋದಕ್ಕೆ ಕಾರಣ ಏನು, ಹೇಗೆ ಸಾಧ್ಯ ಅಂತ ವಿಚಾರ ಬರ್ತಿರಬಹುದು. ನಾವು ಎಷ್ಟೋ ಕಡೆಗೆ ಚೈತನ್ಯ ದೇವಿಯರು ಕೂತ್ಕೊಂಡಾಗ ಇವ್ರು ದೇವಿಯರು ಇದ್ದಾರೋ ಅಥವಾ ಮೂರ್ತಿಗಳಿದ್ದಾವೋ ಅನ್ನುವಂತಹ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಮೂರ್ತಿ ಇದ್ದಾವೇನ್ರಿ ಇವು ಅಂತ ಕೇಳ್ತಿದ್ರು. ಇಲ್ಲ, ಇವರು ಚೈತನ್ಯ ದೇವಿಯರು. ಯಾಕೆ ಸ್ಥಿರವಾಗಿ ಕೂಡುವಂಥ ಶಕ್ತಿ ಬರ್ತದೆ ಅಂತಂದರೆ ಇವರು ಯೋಗಿಗಳು, ತಪಸ್ವಿಗಳು, ಬಾಲ ಬ್ರಹ್ಮಚಾರಿಗಳು, ಪ್ರತಿನಿತ್ಯವೂ ಪರಮಾತ್ಮನನ್ನು ನೆನಪು ಮಾಡುವಂಥವರು. ಹಾಗೆ ನಮ್ಮಲ್ಲಿಯೂ ಇವತ್ತು ಮನಸ್ಸು ಏಕಾಗ್ರತೆ ಇಲ್ಲ, ಮನಸ್ಸಿನ ಏಕಾಗ್ರತೆಯನ್ನು ಕಳ್ಕೊಳ್ತಾ ಇದ್ದೇವೆ. ನಮ್ಮ ಮನಸ್ಸಿನ ಏಕಾಗ್ರತೆಯನ್ನು ಪಡೆದುಕೊಳ್ಬೇಕು ಅಂದರೆ ಪರಮಾತ್ಮನ ನೆನಪು ಬಹಳ ಅವಶ್ಯಕತೆ ಇದೆ. ಮಕ್ಕಳಿಗೂ ಕೂಡ ಏಕಾಗ್ರತೆ ಇದ್ದಾಗ ವಿದ್ಯಾಭ್ಯಾಸದಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯ ಇದೆ. ಏಕಾಗ್ರತೆ ಇಲ್ಲ, ಏಕಾಗ್ರತೆ ಇಲ್ಲ ಅನ್ನೋದಕ್ಕೆ ಕಾರಣ ಒಂದೇ, ನಾವು ಮ ನಮ್ಮ ಮನಸ್ಸನ್ನು ಪರಮಾತ್ಮನ ಜೊತೆಗೆ ಜೋಡಿಸೋದಕ್ಕಾಗಿ ಇಪ್ಪತ್ನಾಲ್ಕು ಗಂಟೆ ಭಗವಂತ ಕೊಟ್ಟಾನೆ, ಅದರೊಳಗೆ ಒಂದು ಅರ್ಧ ಗಂಟೆ ಪರಮಾತ್ಮನನ್ನು ನೆನಪು ಮಾಡಿದ್ದೀವಿ ಅಂದರೆ ಇಡೀ ದಿನಕ್ಕಾಗಿ ನಾವು ಶಕ್ತಿಯನ್ನು ತಗೊಳ್ತೀವಿ. ಹೇಗೆ ಈಗ ಮೊಬೈಲ್ ಡಿಸ್ಚಾರ್ಜ್ ಆಯಿತು ಅಂತಂದರೆ ಡಿಸ್ಚಾರ್ಜ್ ಆಯಿತು ಅಂದರೆ ರಿಚಾರ್ಜ್ ಮಾಡೋದಕ್ಕಾಗಿ ಒಂದು ಅರ್ಧ ಗಂಟೆ ಪ್ಲಗ್ ಹಾಕ್ತೀವಿ, ಬಟನ್ ಆನ್ ಮಾಡ್ತೀವಿ, ಕರೆಂಟ್ ಪಾಸ್ ಆಗ್ತದೆ, ಅದು ಬ್ಯಾಟ್ರಿ ಚಾರ್ಜ್ ಆಗ್ತದೆ. ಒಂದು ದಿನ ಒಂದು ಅರ್ಧ ಗಂಟೆ ಬ್ಯಾಟ್ರಿ ಚಾರ್ಜ್ ಆಯಿತು ಅಂದರೆ ಅದು ಕೆಪಾಸಿಟಿ ಆಧಾರದ ಮೇಲೆ ಒಂದು ದಿನ, ಎರಡು ದಿನ, ಮೂರು ದಿನ ಅದು ನಮಗೆ ಕೆಲಸ ಕೊಡ್ತದೆ. ಹಾಗೆ ನಮ್ಮ ಮನಸ್ಸಿನ ಶಕ್ತಿಯನ್ನು ನಾವು ಕಳ್ಕೊಂಡಿದ್ದೀವಿ. ಹೇಗೆ ಕಳ್ಕೊಂಡಿದ್ದೀವಿ ಅಂದರೆ ಪ್ರತಿಯೊಬ್ಬ ಮನುಷ್ಯ ನಾಲ್ಕು ರೂಪದ ವಿಚಾರ ಮಾಡ್ತಾನೆ: ಸಕಾರಾತ್ಮಕ, ನಕಾರಾತ್ಮಕ, ವ್ಯರ್ಥ, ಅವಶ್ಯಕ. ಈ ನಾಲ್ಕು ರೂಪದ ವಿಚಾರಗಳಲ್ಲಿ ಇವತ್ತು ಹೆಚ್ಚು ಸಂಖ್ಯೆಯಲ್ಲಿ ಮಾಡುವಂಥ ವಿಚಾರಗಳು ಯಾವುದು ಅಂದರೆ ನಕಾರಾತ್ಮಕ ಮತ್ತು ವ್ಯರ್ಥ. ನಕಾರಾತ್ಮಕ ಮತ್ತು ವ್ಯರ್ಥ ವಿಚಾರಗಳನ್ನು ನಾವು ಕಂಟ್ರೋಲ್ ಮಾಡಬೇಕು ಅಂದರೆ ಸಕಾರಾತ್ಮಕ ಚಿಂತನೆಯ ವಿಧಿಯನ್ನು ಅರಿತುಕೊಳ್ಬೇಕು. ಅದಕ್ಕೆ ಪರಮಾತ್ಮನ ನೆನಪು ಅಂತ ಹೇಳಾಗ್ತದೆ. ಪರಮಾತ್ಮನ ನೆನಪು ಮಾಡಬೇಕು ಅಂದರೆ ಮನೆ ಮಠ ಸಂಸಾರ ಬಿಡಬೇಕಾಗಿಲ್ಲ, ಕೆಲಸ ಕಾರ್ಯಗಳನ್ನು ಬಿಡಬೇಕಾಗಿಲ್ಲ. ಇಡೀ ದಿನದಲ್ಲಿ ಹೇಗೆ ನಾವು ಊಟ ಮಾಡ್ತೀವೋ, ದಿನ ಮೂರು ಹೊತ್ತು ಊಟ ಮಾಡ್ತೀವಿ, ಹಾಗೆ ಇಡೀ ದಿನದಲ್ಲಿ ಪ್ರತಿದಿನ ಒಂದು ಅರ್ಧ ಗಂಟೆ ಭಗವಂತನನ್ನು ನೆನಪು ಮಾಡಿದಾಗ ಆ ಶಕ್ತಿಯನ್ನು ನಾವು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಆತ್ಮೀಯರೇ, ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ನಾನು ಕೇಳ್ಕೊಳ್ತೇನೆ. ಇವತ್ತಿನ ವಿಷಯನೂ ಕೂಡ ಆಗಿತ್ತು, ಮಕ್ಕಳ ಪ್ರತಿಯಾಗಿ ಪಾಲಕರ ಕರ್ತವ್ಯ ಏನು ಅಂತಂದರೆ, ದಿನನಿತ್ಯದ ಜೀವನದಲ್ಲಿ ನಾವು ಮಾನಸಿಕವಾಗಿ, ಬೌದ್ಧಿಕವಾಗಿ, ವ್ಯಾವಹಾರಿಕವಾಗಿ ಎಲ್ಲ ರೂಪದ ಶಿಕ್ಷಣವನ್ನು, ತರಬೇತಿಯನ್ನು ಮಕ್ಕಳಿಗೆ ಕೊಡ್ತೇವೆ. ಅದರ ಜೊತೆ ಜೊತೆಗೆ ಮನಸ್ಸು ಸಶಕ್ತ ಆಗುವುದಕ್ಕಾಗಿ ಮನಸ್ಸಿಗೆ ಶಕ್ತಿಶಾಲಿ ಆಗುವಂತಹ ಊಟ ಯಾವುದು ಅಂತಂದರೆ ಒಳ್ಳೆಯ ವಿಚಾರಗಳು ಮತ್ತು ಪರಮಾತ್ಮನ ನೆನಪು. ಅದಕ್ಕೆ ಎಷ್ಟೆಷ್ಟು ಒಳ್ಳೆಯ ವಿಚಾರಗಳನ್ನು ಮಕ್ಕಳಿಗೆ ಕೊಡ್ತೇವೆ, ಶಕ್ತಿಶಾಲಿಯಾಗಿರುವಂತಹ ಪರಮಾತ್ಮನನ್ನು ನೆನಪು ಮಾಡ್ತೇವೆ, ಆಗ ಆಂತರಿಕ ಶಕ್ತಿ ಬೆಳೆಯೋದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಾವು ಇವತ್ತು ನೋಡ್ತೀವಿ, ಯ- ಪ್ರ ಪ್ರತಿಯೊಬ್ಬ ಪಾಲಕರು ಮಕ್ಕಳ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮುಗೀತು ಅಂತಂದರೆ ವಿಚಾರ ಮಾಡೋದು ಏನು ಅಂದರೆ ಯಾವ ಲೈನಿಗೆ ಮಕ್ಕಳನ್ನು ಹಾಕಬೇಕು ಅಂತ ಮೊದಲನೇ ವಿಚಾರ. ಎಂಥ ಲೈನಿಗೆ ಅವನಿಗೆ ಮುಂದಿನ ವಿದ್ಯಾಭ್ಯಾಸ ಹಾಕಬೇಕು ಅಂತಂದರೆ ಅವನಿಗೆ ಬೇಗ ಕೆಲಸ ಸಿಗಬೇಕು, ಚಲೋ ಪಗಾರ ಸಿಗಬೇಕು, ಪರಿಶ್ರಮ ಕಡಿಮೆ ಇರಬೇಕು, ಹೈರಾಣ ಆಗಬಾರ್ದು, ಕಷ್ಟ ಆಗಬಾರ್ದು, ಪರಿಶ್ರಮ ಕಡಿಮೆ ಇರಬೇಕು, ಚಲೋ ಪಗಾರ ಸಿಗಬೇಕು, ಜಲ್ದಿ ಕೆಲಸ ಸಿಗಬೇಕು, ಅಂಥ ಲೈನಿಗೆ ಹಾಕಬೇಕು ಅಂತ ತಂದೆ ತಾಯಿ ವಿಚಾರ ಮಾಡ್ತಾರೆ. ಹೌದು ಅಲ್ವ? ವಿಚಾರ ಮಾಡ್ರಿ. ತಾವೆಲ್ಲ ತಂದೆ ತಾಯಿ ಇದ್ದೀರಿ. ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡೋದಕ್ಕೆ ಯಾವ ಲೈನ್ ಅಂತ ಹುಡುಕಬೇಕು ಅಂದರೆ ವಿಚಾರ ಮಾಡಿರುವಂಥ ಮೊದಲ ಮಾತು ಅಂತಂದರೆ ಇದನ್ನೇ ವಿಚಾರ ಮಾಡ್ತೀರಿ. ಆದರೆ ಅದನ್ನು ಮಾಡೋದು ತಪ್ಪು ಅಂತಲ್ಲ. ಅದ್ರ ಜೊತೆ ಜೊತೆಗೆ ನಮ್ಮ ಮಗ ಒಬ್ಬ ಸಮಾಜ ಸೇವೆ ಮಾಡುವಂಥವ ಆಗಬೇಕು, ನಾಲ್ಕು ಜನರ ಮಧ್ಯದಲ್ಲಿ ಎಲ್ಲರಿಂದಲೂ ಹೌದು ಅನಿಸ್ಕೊಳ್ಳುವಂಥ ವ್ಯಕ್ತಿತ್ವ ಉಳ್ಳವನಾಗಬೇಕು, ಮೌಲ್ಯವಾನ ಆಗಬೇಕು ಅನ್ನುವಂತಹ ವಿಚಾರ ಎರಡನೆಯದು ಬರ್ತದೆ.
ಅದ್ರ ಬದಲು ಮೊದಲು ನಮ್ಮ ವಿಚಾರ ಏನು ಬರಬೇಕು ಅಂತಂದರೆ ನಮ್ಮ ಮಗ. ಅದಕ್ಕೆ ನಮ್ಮ ಭಾರತೀಯ ನಾರಿ ಹೇಳ್ತಾಳೆ, ಆಚಾರಕ್ಕರಸಾಗು, ಆಚಾರಕ್ಕರಸಾರು, ನೀತಿಗೆ ಪ್ರಭುವಾಗು, ಜ್ಯೋತಿ ನೀನಾಗು ಜಗಕ್ಕೆಲ್ಲ ಅಂತ ಹೇಳ್ತಾಳೆ. ಆಚಾರದಲ್ಲಿ ಅರಸನಾಗು ಅಂದರೆ ಆಚರಣೆ, ಆಚಾರ, ವಿಚಾರ, ವ್ಯವಹಾರ ಎಲ್ಲವೂ ಶ್ರೇಷ್ಠ ಇರಲಿ, ಉನ್ನತವಾಗಿರಲಿ. ಅದಕ್ಕೆ ಅರಸನಂತೆ ಇರಬೇಕು. ಆಮೇಲೆ ಆಚಾರ ಕರಸಾರು, ನೀತಿಗೆ ಪ್ರಭುವಾಗು, ನೀತಿವಂತನಾಗು. ಮಕ್ಕಳು ನೀತಿವಂತರಾಗಬೇಕು. ನಮ್ಮ ಮಕ್ಕಳು ಹತ್ತೇ ರೂಪಾಯಿ ದುಡಿದು ತೊಗೊಂಬರ್ಲಿ, ಇವತ್ತೇ ದುಡಿದು ಇವತ್ತೇ ತಿಂದು ಗಂಜಿ ಕುಡಿದು ಬದುಕಲಿ, ಆದರೆ ಅವರು ಎಂಥವ್ರಾಗಿರಬೇಕು ಅಂತಂದರೆ ಆಚಾರವಂತರಾಗಿರಬೇಕು, ನೀತಿವಂತರಾಗಿರಬೇಕು. ಇದು ನಮ್ಮ ಭಾರತೀಯ ಸಂಸ್ಕೃತಿ. ಈ ಭಾರತೀಯ ಸಂಸ್ಕೃತಿಯನ್ನು ನಮ್ಮ ಮಾತೆಯರು, ಅಣ್ಣಂದಿರು ಬೆಳೆಸಿಕೊಂಡು ಹೋಗಬೇಕಾಗಿದೆ. ಅದಕ್ಕೆ ನಾನು ಇವತ್ತು ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಬೇಡ್ಕೊಳ್ಳೋದೇನು ಅಂತಂದರೆ, ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣವೇ ಮಾತೆಯರಿಗೆ ಏನಂತ ಹೇಳಲಾಗ್ತದೆ? ಜಗನ್ಮಾತೆ ಅಂತ ಹೇಳಲಾಗ್ತದೆ. ತಾವು ಒಂದು ಮನೆಗೆ ತಾಯಿ ಅಲ್ಲ, ಇಡೀ ಜಗತ್ತಿಗೆ ತಾಯಿ ಇದ್ದೀರಿ. ಈ ಜಗತ್ತಿ ಈ ಭೂಮಿ ಮೇಲಿರುವಂತಹ ಎಲ್ಲ ಮಕ್ಕಳು ವಿದ್ಯಾವಂತರು, ಬುದ್ಧಿವಂತರು, ನೀತಿವಂತರು, ಆಚಾರವಂತರು, ವಿಚಾರವಂತರು ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳ್ರಿ. ಜೈಸಾ ಸೋಚೇಗ ವೈಸಾ ಬನ್ ಜಾಯೇಗ. ಮನಸ್ಸಿದ್ದಂತೆ ಮಾರ್ಗ, ಸಂಕಲ್ಪದ ಇರಬೇಕು. ಪ್ರತಿನಿತ್ಯವೂ ನೀವೇನು ವಿಚಾರ ಮಾಡ್ತೀರಿ ಆ ವಿಚಾರದ ಪ್ರಭಾವ ಮಕ್ಕಳ ಮೇಲಾಗ್ತದೆ, ಈ ಜನರ ಮೇಲಾಗ್ತದೆ, ವಾಯುಮಂಡಲದಲ್ಲಿ ಬರ್ತದೆ. ಆದ್ದರಿಂದ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೇನೆ, ಪ್ರತಿದಿನ ತಾವು ಇದು ಒಂದು ಸಂಕಲ್ಪ, ಇವತ್ತಿನ ದಿನ ದೃಢ ಸಂಕಲ್ಪ ಮಾಡಿಕೊಳ್ಳ್ರಿ. ನಾನು ಪ್ರತಿದಿನ ಈ ಭೂಮಿಯ ಮೇಲಿರುವಂತಹ ಎಲ್ಲ ಮಕ್ಕಳಿಗೆ ತಾಯಿ ಇದ್ದೇನೆ. ಅದಕ್ಕೆ ತಾಯಿಯ ಆಶೀರ್ವಾದ ಅಂತ ಮೊದಲು ಹೇಳ್ತಾರೆ, ನಂತರ ತಂದೆಯ ಆಶೀರ್ವಾದ, ಗುರುಗಳ ಆಶೀರ್ವಾದ, ಹಿರಿಯರ ಆಶೀರ್ವಾದ ನಂತರ ಹೇಳ್ತಾರೆ. ಮೊದಲು ಹೇಳೋದು ಏನು ಅಂತಂದರೆ ತಾಯಿಯ ಆಶೀರ್ವಾದ ಅಂತ. ಯಾಕಂದರೆ ಆ ತಾಯಿ ಬೇರೆ ಯಾರೂ ಅಲ್ಲ, ತಾವೇ ನಿಜವಾದ ತಾಯಿ ಇದ್ದೀರಿ. ಆ ದೇವಿಯನ್ನು ಪೂಜೆ ಮಾಡ್ತೀರ. ದೇವಿ ಯಾರು ಅಂದರೆ ತಾವೇ ದೇವಿಯರು. ಅದಕ್ಕೆ ನಮ್ಮ ಹಿರಿಯರ ಹೆಸರು ತೊಟ್ಟಲೊಳಗೆ ಹಾಕ್ಬೇಕಾದ್ರೆ ಏನು ಹೆಸರಿಟ್ರು ಅಂದರೆ ಶಾರದಾ ದೇವಿ, ಶಾಂತಾದೇವಿ, ಕಮಲಾದೇವಿ, ಸರಸ್ವತಿ ದೇವಿ, ಶೀತಲಾದೇವಿ, ಉಮಾದೇವಿ, ದೇವಿ ದೇವಿ ದೇವ ದೇವ ಅಂತ ಹೆಸರಿಟ್ರು. ಯಾಕಂದರೆ ಇದೇ ಭೂಮಿಯ ಮೇಲೆ ಐದು ಸಾವಿರ ವರ್ಷದ ಹಿಂದೆ ದೈವಿ ರಾಜ್ಯ ಇತ್ತು. ಈ ಭೂಮಿಗೆ ಸ್ವರ್ಗ ಅಂತ ಕರೀಲಾಗ್ತಿತ್ತು. ಆ ದೇವಿಯರನ್ನೇ ಇವತ್ತು ಪೂಜೆ ಮಾಡ್ತಾ ಇದ್ದೀವಿ. ಆ ಗುಣಗಳು ಉಳ್ಳಂತಹ ದೇವತೆಗಳು ಇದ್ದಾಗ ನಾವು ಪೂಜ್ಯರಾಗಿದ್ದೀವಿ, ಇವತ್ತು ಪೂಜೆ ಮಾಡ್ತಾ ಇದ್ದೀವಿ. ಇವತ್ತು ಪೂಜಾರಿಗಳಾಗಿರುವಂಥವ್ರು ಪುನಃ ನಾವೇ ಪೂಜ್ಯರಾಗಬೇಕು ಅಂದರೆ ಆ ದೈವಿ ಗುಣಗಳನ್ನು ಧಾರಣೆ ಮಾಡ್ಕೊಳ್ಬೇಕು. ಅದಕ್ಕೆ ಧನ ಬೇಕು ಅಂದರೆ ಲಕ್ಷ್ಮೀ ದೇವಿ ಹತ್ರ ಪೂಜೆ ಮಾಡ್ತಾರೆ, ಬೇಡಿಕೊಳ್ತಾರೆ.
ಸಂಪತ್ತು ಬೇಕು ಅಂತಂದರೆ ಲಕ್ಷ್ಮೀದೇವಿ ಹತ್ರ ಪೂಜೆ ಮಾ ಪೂಜೆ ಮಾಡ್ತಾರೆ ಮತ್ತು ಬೇಡ್ಕೊಳ್ತಾರೆ. ಹಾಗೂ ವಿದ್ಯಾಬುದ್ಧಿ ಬೇಕು ಅಂತಂದರೆ ಎಂತಹ ಪ್ರಕಾಂಡ ಪಂಡಿತ ಇದ್ರೂ ಕೂಡ ಅವರು ಹೇ ದೇವಿ ತಾಯಿ ನನಗೆ ವಿದ್ಯಾಬುದ್ಧಿಯನ್ನು ಕರುಣಿಸು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಶಕ್ತಿ ಬೇಕು ಅಂತಂದರೆ ಎಂತಹ ದೊಡ್ಡ ರಾಜ ಇರ್ಬೋದು, ಯುದ್ಧಕ್ಕೆ ಹೋಗಬೇಕು ಅಂತಂದರೆ ಯುದ್ಧದಲ್ಲಿ ಗೆದ್ದು ಬರುವಂತಹ ಆ ಒಂದು ಶಕ್ತಿಯನ್ನು ಕೊಡು ದೇವಿ ಅಂತ ಶಕ್ತಿ ಮಾತೆ ಹತ್ರ ಹೋಗ್ತಾರೆ. ಅದಕ್ಕೆ ಮಾತೆಯರೆಲ್ಲ ಅಪಾರವಾಗಿರುವಂಥ ಶಕ್ತಿ ಇದೆ. ಅದಕ್ಕೆ ಮಾತೆಯರ ವಾಹನ ಏನು ತೋರಿಸಿದ್ರು ಅಂತಂದರೆ, ದೇವಿಯರ ವಾಹನ ಏನು ತೋರಿಸಿದ್ರು ಅಂದರೆ ಹುಲಿಯನ್ನು ತೋರಿಸಿದ್ರು, ಸಿಂಹವನ್ನು ಕೊಟ್ಟರು. ಯಾಕೆಂದರೆ ಅಂತಹ ಶಕ್ತಿ ಇರುವಂಥವರು ಮಾತೆಯರು ಇದ್ದಾರೆ. ಅದಕ್ಕೆ ಮಾನಸಿಕವಾಗಿ ಬಹಳಷ್ಟು ಸಶಕ್ತರಾಗಿರುವಂಥವ್ರು ಅಂತಂದರೆ ಮಾತೆಯರೇ. ಅದಕ್ಕೆ ಆ ಶಕ್ತಿ ಉಳ್ಳಂತಹ ಮಾತೆಯರು ತಾವೇ ದೇವಿಯರಿದ್ದೀರಿ. ಆ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡು ಎಲ್ಲರಿಗೂ ಆ ಶಕ್ತಿಯನ್ನು ಕೊಟ್ಟು ಈ ಭೂಮಿಯನ್ನು ಸುಂದರ ಸ್ವರ್ಗವನ್ನಾಗಿ ಮಾಡಬೇಕಾಗಿದೆ. ಅದಕ್ಕೆ ದುರ್ಗಾದೇವಿ ಅಂತ ಹೇಳಾಗ್ತದೆ. ದುರ್ಗಾದೇವಿ ಅಂದರೆ ದುರ್ಗುಣಗಳನ್ನು ನಾಶ ಮಾಡುವಂಥವಳು. ಸರಸ್ವತಿ ದೇವಿ ಅಂದರೆ ಎಲ್ಲರಿಗೂ ವಿದ್ಯಾಬುದ್ಧಿಯನ್ನು ಕೊಡುವಂಥವಳು. ಶೀತಲಾದೇವಿ ಅಂತಂದರೆ ಶೀತಲತೆ ಗುಣವನ್ನು ಗುಣದಿಂದ ಎಲ್ಲರಿಗೂ ಶಾಂತರನ್ನಾಗಿ ಮಾಡುವಂಥವಳು. ಅನ್ನಪೂರ್ಣಾದೇವಿ ಅಂತಂದರೆ ಎಲ್ಲರಿಗೂ ಅನ್ನವನ್ನು ಸಂಪನ್ನರಾಗಿ ಕೊ ಅನ್ನವನ್ನು ಕೊಟ್ಟು ಸಂಪನ್ನ ಮಾಡುವಂಥವಳು. ಉಮಾದೇವಿ ಅಂತಂದರೆ ಶಿವ ಒಬ್ಬನಲ್ಲದೆ ನನಗೆ ಬೇರೆ ಯಾರೂ ಇಲ್ಲ. ಪಿತಾ ವ್ರತ, ಪತಿ ವ್ರತ, ಯಾರು ಗೌರಿ ಉಮಾ ಅಂತ ಹೇಳ್ತೀವಿ, ಪರಮಾತ್ಮ ಒಬ್ಬ ಇಲ್ಲದೆ ನನಗೆ ಬೇರೆ ಯಾರೂ ಇಲ್ಲ ಅನ್ನುವಂತಹ ಸಂಪೂರ್ಣ ಭಗವಂತನ ಮೇಲೆ ನಿಷ್ಠೆ, ವಿಶ್ವಾಸ, ಪ್ರೀತಿಯನ್ನು ಇಟ್ಟಿರುವಂಥವರು ಅವರೇ. ಅದಕ್ಕೆ ಎಲ್ಲ ಗುಣಗಳನ್ನು ಹೊಂದಿರುವಂಥವರೇ ದೇವಿಗಳು. ಆ ದೇವಿಗಳು ಯಾರು ಅಂತಂದರೆ ತಾವೇ ಇದ್ದೀರಿ. ತಮ್ಮಲ್ಲಿ ಆ ಗುಣಗಳನ್ನು ಅಳವಡಿಸಿಕೊಂಡಾಗ ಪುನಃ ಈ ಭೂಮಿಯ ಮೇಲೆ ದೈವಿ ರಾಜ್ಯದ ಸ್ಥಾಪನೆ ಆಗ್ತದೆ. ಆದ್ದರಿಂದ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನು ಅಂದರೆ, ಸರ್ವರ ಸಹಯೋಗದಿಂದ ಸುಖಮಯ ಜಗತ್ತಿನ ನಿರ್ಮಾಣ. ಸರ್ವರ ಸಹಯೋಗ ಯಾವುದು ಅಂತಂದರೆ ನಾವೆಲ್ಲರೂ ಒಬ್ಬ ತಂದೆಯ ಮಕ್ಕಳು, ಪರಮಾತ್ಮನ ಮಕ್ಕಳು ಅನ್ನುವಂಥ ಸಹಯೋಗ ಕೊಟ್ಟಾಗ ಆ ಪರಮಾತ್ಮನ ನೆನಪಿನಿಂದ ಶಕ್ತಿಯನ್ನು ತಗೊಳ್ತೇವೆ. ಈ ಸೃಷ್ಟಿಯ ಮೇಲೆ ಸುಂದರ ಸಮಾಜದ ನಿರ್ಮಾಣ ಮಾಡ್ತೇವೆ. ಗಾಂಧೀಜಿಯವರು ರಾಮರಾಜ್ಯ ಅಂತ ಇಚ್ಛೆ ಪಡ್ತಿದ್ರು, ಬಸವಣ್ಣನವರು ಕಲ್ಯಾಣ ರಾಜ್ಯ ಅಂತ ಇಚ್ಛೆ ಪಡ್ತಿದ್ರು. ಆ ರಾಮರಾಜ್ಯ ಕಲ್ಯಾಣ ರಾಜ್ಯ ದೂರ ಇಲ್ಲ, ಇದೇ ಭೂಮಿಯ ಮೇಲೆ ನಿರ್ಮಾಣ ಆಗ್ತದೆ. ಆ ರಾಮರಾಜ್ಯ ಕಲ್ಯಾಣ ರಾಜ್ಯ ನಿರ್ಮಾಣ ಮಾಡುವಂಥವ್ರು ಯಾರು ಅಂತಂದರೆ ತಮ್ಮೆಲ್ಲರ ಒಂದೇ ಒಂದು ಶುಭ ಸಂಕಲ್ಪ, ನಾವೆಲ್ಲರೂ ಒಂದು ಅನ್ನುವಂಥದ್ದು. ಆದ್ದರಿಂದ ಆ ರೀತಿ ತಾವು ಶುಭ ಸಂಕಲ್ಪ ಮಾಡಿ, ಶ್ರೇಷ್ಠ ಸಂಕಲ್ಪ ಮಾಡಿ, ಶಕ್ತಿಶಾಲಿ ಸಂಕಲ್ಪ ಮಾಡಿ ಸಮೃದ್ಧಿ ಆಗುವುದಕ್ಕಾಗಿ ಎಲ್ಲ ಮಕ್ಕಳಿಗೆ, ಪರಿವಾರದವರಿಗೆ, ಒಬ್ಬ ಮಾತೆ ಒಂದು ಪರಿವಾರಕ್ಕೆ ಬೇಡ್ಕೊಳ್ತಾರೆ. ದೇವ್ರ ಹತ್ರ ಹೋಗಿ ನನಗೆ ಚಲೋ ಮಾಡು ಅಂತ ತಾಯಿ ಕೇಳೋದಿಲ್ಲ. ಏನಂತ ಕೇಳ್ತಾರೆ? ನನ್ನ ಮನೆಗೆ ಚಲೋ ಮಾಡು, ಓಣಿಗೆ ಚಲೋ ಮಾಡು, ಊರಿಗೆ ಚಲೋ ಮಾಡು, ಜಗತ್ತಿಗೆ ಚಲೋ ಮಾಡು ಅಂತ ಕೇಳ್ತಾಳೆ. ಅದಕ್ಕೆ ವಿಶ್ವ ಮಾತೆ, ವಿಶ್ವ ಕಲ್ಯಾಣಿ ಅಂತ ಅನಿಸ್ಕೊಂಡ. ಅಣ್ಣಂದ್ರಿಗೆಲ್ಲಾದರೂ ವಿಶ್ವ ಕಲ್ಯಾಣಿ ಅಂತ ಅನ್ಲಿಲ್ಲ. ಯಾರಿಗೆ ಹೇಳಿದ್ರು ಅಂದರೆ ಮಾತೆಯರಿಗೆ ಹೇಳಿದರು. ಜಗನ್ಮಾತಾ ಅಂತ ಮಾತೆಯರಿಗೆ ಹೇಳಿದರು, ಜಗತ್ತು ಪಿತಾ ಅಂತ ಅಣ್ಣಂದ್ರಿಗೆ ಹೇಳಿಲ್ಲ. ಯಾಕಂದರೆ ಮಾತೆಯರಲ್ಲಿ ಅಂಥ ಶಕ್ತಿ ಇದೆ. ತಮ್ಮಲ್ಲಿರುವಂತಹ ಶಕ್ತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಈ ಭಾರತೀಯ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ತಾವೆಲ್ಲರೂ ಹೋಗ್ತೀರಿ ಅಂತ ತಮ್ಮಲ್ಲಿ ಕೇಳಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡುವುದಕ್ಕಾಗಿ ಅವಕಾಶವನ್ನು ಕೊಟ್ಟಿರುವಂತಹ ಈ ಮಂದಿರದ ಕಮಿಟಿಯ ಎಲ್ಲ ಸದಸ್ಯರಿಗೂ ಪದಾಧಿಕಾರಿಗೂ ಪದಾಧಿಕಾರಿಗಳಿಗೂ ಹೃದಯಪೂರ್ವಕವಾಗಿ ವಂದಿಸಿ ಈ ಒಂದು ಅವಕಾಶ ಕೊಟ್ಟಿರುವುದಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತುಗಳಿಗೆ ಮುಕ್ತಾಯ ಕೊಡ್ತೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.